ಏನ್ರಿ ಏನ್ರಿ ನೀವೆಲ್ಲ ಕೆಲಸ ಮಾಡ್ತಾ ಇರೋದು? ಕತ್ತೆಕಾಯಿಗೆ ಬರ್ತೀರಂದ್ರೆ ಆಫೀಸ್ಗೆ? ವರ್ಷಾನ್ಗಟ್ಲೆಯಿಂದ ಕಂದಾಯ ಹೀಗೆ ಬಾಕಿ ಉಳಿದ್ರೆ ಸರ್ಕಾರ ನಡೆಯೋದಾದ್ರೂ ಹೇಗ್ರಿ?
ಸರ್, ಈಗ ಪರಿಸ್ಥಿತಿ ಏನಾಗಿದೆ ಅಂದ್ರೆ.
Shut up! ಹೀಗೆ ಕುಂಟ್ನಪ್ಗಳನ್ನ ಹೇಳಿದ್ರೆ ನೀರು ನೆರಳಿದಿರೋ ಜಾಗಕ್ಕೆ ಒಬ್ಬೊಬ್ಬರನ್ನು ಟ್ರಾನ್ಸ್ಫರ್ ಮಾಡ್ಬಿಡ್ತೀನಿ. ಇನ್ನು 3 ತಿಂಗಳಲ್ಲಿ ಬಾಕಿ ಉಳಿದಿರೋ ಕಂದಾಯ ಪೂರ್ತಿ ವಸೂಲಿ ಆಗ್ಬೇಕು. ಅವ್ರನ್ನ ಹೆದರಿಸ್ತಿರೋ ಬೆದರಿಸ್ತಿರೋ ಆಸ್ತಿ ಮುಟ್ಕೋಲ್ ಹಾಕೋತಿರೋ ನಂಗೆ ಗೊತ್ತಿಲ್ಲ. ಈ ಬಾಕಿ ಪಟ್ಟಿ ಹೀಗೆ ಉಳಿದಿದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ.
ನೋಡಯ್ಯ, ಇನ್ಮೇಲೆ ಈ ಜಮೀನ್ ಮೇಲೆ ನಿಮ್ಗೆ ಯಾವ ಹಕ್ಕು ಇಲ್ಲ. ಇವತ್ತಿಂದ ಇದು ಸರ್ಕಾರದ ಆಸ್ತಿ.
ಯಾಕೆ ಸ್ವಾಮಿ?
5 ವರ್ಷದಿಂದ ನೀನು ಜಮೀನಿಗೆ ಕಂದಾಯ ಕಟ್ಟಲಿಲ್ಲ. ಬಡವ್ರ ಹೊಟ್ಟೆ ಮೇಲೆ ಹೊಡಿಬೇಡಿ ಸ್ವಾಮಿ. ಯೋ, ಬಡವ್ರಿಗೆ ಯಾಕೆ ಜಮೀನು? ಏ, ಎಲ್ಲ ಆಚೆ ಕಳ್ಸ.
ಮೇಲೆ ಕಂದಾಯ ಕಟ್ಟದೆ ಇರೋರು ಮನೆ ಯಾಕಯ್ಯ? ನಡೆ ಆಚೆಗೆ.
ಕಂದಾಯ ಕಟ್ಟಬೇಕಾಗಿತ್ತು.
ಮಳೆ ಇಲ್ಲ ಬೆಳೆ ಇಲ್ಲ, ನಾವ್ ಹೆಂಗ್ ಸ್ವಾಮಿ ಕಂದಾಯ ಕಟ್ಟೋದು?
ನೀರಾವರಿ ಮಾಡ್ಕೊಡ್ಲಿಲ್ವಾ? ಸರ್ಕಾರ ಅಣೆಕಟ್ಟು ಕಟ್ಕೊಡ್ಲಿಲ್ವಾ? ನಮ್ದು ತಿನ್ನೆ ಮೇಗಿನ ಜಮೀನ್ ಸ್ವಾಮಿ, ನೀರೇ ತೆಗಲೆ ಸ್ವಾಮಿ.
ಅದೆಲ್ಲ ನಮ್ಗೆ ಗೊತ್ತಿಲ್ಲ ರೀ. ಕಂದಾಯ ಬಾಕಿ ಕಟ್ಟಿ, ಇಲ್ಲ ಮನೆ ಖಾಲಿ ಮಾಡಿ.
ಮನುಷ್ಯರ ನೀವು ಪಾಪಿಗಳು, ರಾಕ್ಷಸರು.
ರಾಕ್ಷಸರು ನಾವಲ್ಲ, ನಮ್ಮ ಮೇಲೊಬ್ಬ ಅಧಿಕಾರಿ ಬಂದಿದ್ದಾನಲ್ಲ ಅವನು. ಏಯ್, ಸಾಮಾನೆಲ್ಲ ಎತ್ಕೊಂಡು ಬರ್ರೋ.
ಕಂದಾಯ ಕಟ್ಟಕ್ಕಾಗದಲ್ಲ, ಈಗ ಬಂದಿದ್ದಾರಲ್ಲ ಅಧಿಕಾರಿಗಳು, ಅವ್ರಿಂದ ತಡೆಯಕ್ಕಾಗದಲ್ಲ, ನೇಣ ಹಾಕೊಂಡ್ಬಿಟ್ಟಾರೆ ಬುದ್ಧಿ.
ಅಂದ್ರೆ
ಮಾರುತಳ್ಳಿಲಿ 8 ವರ್ಷಗಳ ಹಿಂದೆ ಸುಜಲಾ ನದಿಗೆ ಅಣೆಕಟ್ಟು ಕಟ್ಟಿ ನೀರ್ ಬಿಟ್ಟು ಮಾರನೇ ವರ್ಷವೇ ರೈತರಿಗೆಲ್ಲ ನೀರಿನ ಕಂದಾಯದ ನೋಟಿಸ್ ಕಳಿಸಿದ್ರು. ಆವತ್ತಿಂದ ಶುರುವಾಯ್ತು ನೋಡಿ ರೈತರ ಕಷ್ಟ.
ಹೌದು, ನೀರ್ನ ಅನುಕೂಲ ಮಾಡ್ಕೊಟ್ಮೇಲೆ ಅವ್ರ ಕಂದಾಯ ಕೇಳೋದ್ರಲ್ಲಿ ಏನ್ ತಪ್ಪಿದೆ?
ಅದ್ ಸರಿ, ನೀರಾವರಿ ಇಂಜಿನಿಯರ್ಗಳ ನಕ್ಷೆಲ್ ಬರ್ದಿರೋಂತ ನೀರು ರೈತರು ಜಮೀನ್ ತನಕ ಬಂದ್ ತಲುಪಿದ್ರು ತಾನೇ ನಾವು ಕಂದಾಯ ಕಟ್ಟೋಕ್ ಸಾಧ್ಯ. ಕಾಲುವೆಗಳು ಸರಿಗಿಲ್ಲ, ಬಿಟ್ ನೀರು ಎಲ್ಲಾ ಕಡೆನೂ ತಲುಪಲ್ಲ. ರೈತರು ಪ್ರತಿನಿಧಿಗಳು ಕಂದಾಯದ ಅಧಿಕಾರಿಗಳಿಂದ ಹಿಡಿದು ಶಾಸಕರ ತನಕ ಕಂಪ್ಲೇಂಟ್ ಮಾಡಾಯ್ತು, ಏನು ಪ್ರಯೋಜನ ಆಗ್ಲಿಲ್ಲ ಬುದ್ಧಿ.
ಯಾಕೆ?
ನೋಡೋಣ, ಪರಿಶೀಲಿಸೋಣ ಅಂತಾರೆ. ಆದ್ರೆ ಇವತ್ತಿದ್ದ ಅಧಿಕಾರಿಗಳು ನಾಳೆ ಇರಲ್ವಲ್ಲ.
ಈಗ ಈ ಜಿಲ್ಲೆಗೆ ಪವನ್ ಕುಮಾರ್ ಅಂತ ಹೊಸದಾಗಿ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ.
ಆತ ಹೊಸದಾಗಿ ಬಂದಿರೋ ಹುಮ್ಮಸ್ನಲ್ಲಿ 3 ತಿಂಗಳೊಳಗಾಗಿ ಎಲ್ಲಾ ಕಂದಾಯನ ವಸೂಲು ಮಾಡದೇ ಇದ್ರೆ ತನ್ನ ಕೈ ಕೆಳಗಿನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತೀನಿ ಅಂತ ಹೆದರಿಸಿದಾನಂತೆ.
ಅವ್ರ ಕೈ ಕೆಳಗಿನ ಜನ ಹೆದ್ರಿ ರೈತರಿಗೆ ಕೊಡಬಾರ್ದು ಕಷ್ಟ ಕೊಡ್ತಾ ಇದ್ದಾರೆ. ಬಾಕಿ ಕೊಡದೇ ಇರೋ ರೈತರಿಗೆ ಅವ್ರ ಚಿರಾಸ್ತಿಗೆಲ್ಲ ಮುಟ್ಕೋಲ್ ಹಾಕೋತಿದ್ದಾರೆ.
ಈ ತೊಂದರೆಯಿಂದಲೇ ನಿನ್ನೆ ಈರಣ್ಣ ನೇಣಾಕೊಂಡಿದ್ದು. ಸಾಗರಪ್ಪನವರೇ, ಈ ದಾಳಿಯಿಂದ ನೀವೇ ಈ ಬಡವರನ್ನ ಕಾಪಾಡಬೇಕು.
ಆಯ್ತು ಆಯ್ತು, ನಾನು ಇವತ್ತೇ ಅವರನ್ನ ಕಂಡು ಈ ವಿಷಯನ ಮಾತಾಡ್ತೀನಿ.
ಯಾರ್ ಬೇಕಾಗಿ ಸರ್?
ತಗೊಂಡು ಹೋಗಿ ಸಾಹೇಬ್ರು ತೋರ್ಸು.
ಸರಿ. ಹೋದ್ ಮೀಟಿಂಗ್ ಅಲ್ಲಿ ನಾನು ಚೆನ್ನಾಗಿ ದಬಾಯಿಸ್ಬಿಟ್ಟೆ, ಆಮೇಲೆ ಅವರೇ ಈಲ್ಡಾದ್ರು. ಬುದ್ಧಿ, ಯಾರೋ ಬಂದಿದ್ದಾರೆ. ಸಾಹೇಬ್ರು ಮೀಟಿಂಗ್ ಅಲ್ಲಿ ಇದ್ದಾರೆ, ಈಗ ನಾನು ನೋಡಕ್ಕಾಗಲ್ಲ ಅಂತ ಹೇಳಿ ಕಳ್ಸು. ಆಯ್ತು ಬುದ್ಧಿ.
ಯಾರು ಸರ್ ಅವರು ಬಂದಿರೋರು?
ಯಾವನ ತರ್ಲೆ.
ಸಾಹೇಬ್ರು ಮೀಟಿಂಗ್ ಅಲ್ಲಿ ಇದ್ದಾರೆ, ಈಗ ನಿಮ್ಮ ನೋಡಕ್ಕಾಗಲ್ವಂತೆ.
ಹೌದಾ?
ಹೌದು. ಬೇಡಿ ಸರ್, ಬೇಡಿ ಸರ್,
ಇಲ್ಲಿ ಎಷ್ಟು ಪರವಾಗಿಲ್ಲ. ಯಾರಿದ್ದಾರೆ ಒಳಗಡೆ?
ಸ್ನೇಹಿತರ ಜೊತೆ ಮಾತಾಡ್ತಾ ಇದ್ದಾರೆ ಸರ್.
ಆಹಾ, ಮೀಟಿಂಗ್ ನಲ್ಲಿ ಇದ್ದಾರೆಂದೇ
ಹಾಗಂತ ಹೇಳು ಅಂತ ಹೇಳಿದ್ರು.
ಸಾಹೇಬ್ರೆ ಹೇಳಿದ್ರಾ? ಇರ್ಲಿ ಇರ್ಲಿ.
Sir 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 ಬನ್ನಿ ಸರ್. ಏನ್ ಸರ್ ನಾನು ಕರಿತಾ ಇದ್ರು ನೀವು ಹಾಗೆ ಹೋಗ್ತಿದ್ದೀರಿ?
ಸಿದ್ಧ,
ನಮಸ್ಕಾರ, ನನ್ನ ಹೆಸರು ಸಾಗರ್ ಅಂತ.
ನೀವೆಲ್ಲ ಹೋಗಿ, ಆಮೇಲೆ ಮಾತಾಡ್ತೀನಿ. ಪರವಾಗಿಲ್ಲ, ಕೈನಲ್ಲಿ ಒಳ್ಳೆ ಶಕ್ತಿ ಇದೆ.
ಬರೀ ಕೈನಲ್ಲಿ ಶಕ್ತಿ ಇದ್ರೆ ಪ್ರಯೋಜನ ಇಲ್ಲ, ತಲೆಯಲ್ಲೂ ಸ್ವಲ್ಪ ಶಕ್ತಿ ಇರಬೇಕಲ್ಲ.
ಮಿಸ್ ಮಂಜುಳಾ, SP connection ಕೊಡಿ.
SP ಅವ್ರ ನಂಬರು 72127, ತಾವೇ ಡಯಲ್ ಮಾಡಬಹುದು.
SP ಅವರ, ನಾನು ಪವನ್ ಕುಮಾರ್ ಮಾತಾಡ್ತಾ ಇದ್ದೀನಿ. ತಕ್ಷಣ ಆಫೀಸ್ ಕೊಟ್ಟು ಬನ್ನಿ.
SP ಅವ್ರು ನಿಮ್ಮ ಸ್ನೇಹಿತರ? ಏನು ಟೀಗೆ ಇನ್ವೈಟ್ ಮಾಡ್ತಾ ಇದ್ದೀರಾ?
ಇಲ್ಲ, ನಿಮ್ಮನ್ನ ಅರೆಸ್ಟ್ ಮಾಡಿಸೋದಿಕ್ಕೆ,
ಯಾಕೆ?
ಅಕ್ರಮವಾಗಿ ನನ್ನ ಆಫೀಸ್ನ ಪ್ರವೇಶ ಮಾಡಿದಿಕ್ಕೆ.
ಮಿಸ್ಟರ್ ಪವನ್ ಕುಮಾರ್, ನಾನೊಬ್ಬ ಲಾಯರ್ ಅಂತ ಗೊತ್ತಿದೆ ತಾನೆ? ನಾನು ನನ್ನ ಸ್ವಂತ ಕೆಲಸಕ್ಕೆ ಬಂದಿಲ್ಲ, ರೈತರ ಪ್ರತಿನಿಧಿಯಾಗಿ ಬಂದಿದ್ದೀನಿ.
ಲಾಯರ್ ಆದ್ಮೇಲೆ ಕೋರ್ಟ್ಗೆ ಹೋಗದೆ ಇಲ್ಲಿಗೆ ಯಾಕ್ರಿ ಬಂದ್ರಿ? ಈ ಕೆಲಸ ನಿಮ್ಗೆ ಯಾಕ್ರಿ ಬೇಕು?
ಈ ಕೆಲಸನೇ ಮಾಡಬೇಕು ಅನ್ನೋ ಕಾಯ್ದೆ ನಿಮಗೆ, ನಿಮ್ಮಂಥ ಸರ್ಕಾರಿ ಅಧಿಕಾರಿಗಳಿಗೆ. ನಾನು ಸ್ವತಂತ್ರ ಪ್ರಜೆ, ಯಾವಾಗ ಯಾವ ಕೆಲಸ ಬೇಕಾದರೂ ಮಾಡಬಹುದು.
ಏನ್ ಸರ್ ಫೋನ್ ಮಾಡಿದ್ರಲ್ಲ?
Arrest this man straight away under 353.
ಹಾಗಾದ್ರೆ ನೀವು ರೈತರ ಸಮಸ್ಯೆಗಳನ್ನ ಚರ್ಚೆ ಮಾಡೋದಿಲ್ವೇನು?
ನೋ, ಚರ್ಚೆ ಮಾಡಿ ಆಕ್ಷನ್ ತಗೊಂಡಿರೋದು. ಏನೇ ಆದ್ರೂ ಸರ್ಕಾರಕ್ಕೆ ಬರ್ಬೇಕಾಗಿರೋ ಕಂದಾಯ ವಸೂಲಿ ಮಾಡದೆ ಬಿಡೋದಿಲ್ಲ. ಹೇಳ್ಕೊಂಡೋಗಿ.
ಅದಷ್ಟು ಸುಲಭ ಅಲ್ಲ ಮಿಸ್ಟರ್ ಪವನ್ ಕುಮಾರ್. SP ಅವರೇ, ನಾನು ಮನೇಲಿ ಇರ್ತೀನಿ. ನೀವು ಅವ್ರ ಹತ್ರ ಕಂಪ್ಲೇಂಟ್ ಬರ್ಸ್ಕೊಂಡ್ಬಂದು ಕೇಸ್ ಫೈಲ್ ಮಾಡಿ ಆಮೇಲೆ ನನ್ನ ಅರೆಸ್ಟ್ ಮಾಡಿ.
ಆಯ್ತು ಸರ್.
ಜಿಲ್ಲಾಧಿಕಾರಿಗಳು ಒಬ್ಬ ಸಾಮಾನ್ಯ PSI ಮಾಡಬೇಕಾದ ಕೆಲಸಕ್ಕೆ ನಿಮ್ಮನ್ನು ಉಪಯೋಗಿಸ್ಕೊಂಡ್ರಲ್ಲ ಅಂತ ನೋವಾಗ್ತಾ ಇದೆ. ನನ್ನ ಧಾರಾಳವಾಗಿ ಅರೆಸ್ಟ್ ಮಾಡಬಹುದು, ಆದ್ರೆ ನೀರಾವರಿ ಇಲಾಖೆಯವರು ಮಾಡ್ತಾ ಇರೋ ಅಕ್ರಮ ಕಾರ್ಯಗಳ ಪರಿಣಾಮನ ನಿಮ್ಮ ಡಿಪಾರ್ಟ್ಮೆಂಟ್ ಅನುಭವಿಸಬೇಕಾಗಿ ಬರುತ್ತೆ. ಬರ್ತೀನಿ ಸಾಹೇಬ್ರೆ.
ನೀವು ಅವತ್ತೇ ಅವ್ರ ಮನವಿನ ಪರಿಶೀಲನೆ ಮಾಡಿದಿದ್ರೆ ಇವತ್ತಿಂತ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ.
ನೀವು ನಮಗ್ ಬುದ್ಧಿ ಹೇಳೋದನ್ನ ಬಿಟ್ಟು ಆ ರಾಸ್ಕಲ್ಸ್ ನ ಮೊದ್ಲು ಅರೆಸ್ಟ್ ಮಾಡಿ.
ಚಳುವಳಿ ಶಾಂತವಾಗಿ ನಡೆಯುವಾಗ ನಾವೇನು ಮಾಡಕ್ಕಾಗಲ್ಲ.
ಅವರ ಶಾಂತಿನ ಕದಡೋದು ಎಷ್ಟೊತ್ತಿನ ಕೆಲ್ಸ. ಒಂದು ಕಲ್ಲು ಎತ್ತ ಹಾಕಿದ್ರೆ ಸಾಕು, ಎಂತ ಕಚಡ ನೀರು ಅಲ್ಲಿ ಕಲ್ಲೋಲಾನೆ.
ಅದ್ ಸರಿ, ಕಲ್ಲು ಹಾಕೋರು ಯಾರು?
ನಾನಿಲ್ವೇ? ಕಾಳಿಂಗರಾಯ ಹುಟ್ಟಿರೋದೇ ಕಲ್ಲು ಹಾಕೋಕೆ. ಚಳುವಳಿಲಿ ಗಲಾಟೆ ನಡಿಬೇಕು, ಹೋರಾಟವಾಗ್ಬೇಕು, ಹೊಡೆದಾಟವಾಗ್ಬೇಕು, ರಕ್ತ ಹರಿಬೇಕು, ಜನ ಸಾಯ್ಬೇಕು. ಹೋಗಿ.
ಹೊಡಿಬೇಡ್ರಪ್ಪ, ದಯವಿಟ್ಟು ದಯವಿಟ್ಟು ಹೊಡಿಬೇಡಿ, ಬೇಡಿ, ದಯವಿಟ್ಟು ಹೊಡಿಬೇಡಿ, ಹೊಡಿಬೇಡ್ರಪ್ಪ, ದಯವಿಟ್ಟು ಹೊಡಿಬೇಡಿ, ಪೊಲೀಸ್ನವರೇ ಪ್ಲೀಸ್, ದಯವಿಟ್ಟು ಹೊಡಿಬೇಡಿ.
ಕಂಟ್ರೋಲ್ ರೂಮ್, ಕಂಟ್ರೋಲ್ ರೂಮ್, ಪ್ರಗತಿಪುರದಲ್ಲಿ ಗಲಾಟೆ ಜಾಸ್ತಿ ಆಗಿದೆ, ಇನ್ನೂ ಸ್ವಲ್ಪ ಮೆನ್ಗಳನ್ನು ಕಳಿಸ್ಬೇಕು.
ಹೊಡಿಬೇಡಿ, ಹೊಡಿಬೇಡಿ.
SP ಅವರ, ನಾನು ಪವನ್ ಕುಮಾರ್. ಗಲಭೆ ಆಗಿಲ್ಲ, ಗಲಾಟೆ ಮಾಡಿಲ್ಲ ಅಂತ ತೂಕಡಿಸ್ತಿದ್ರಲ್ಲ, ನೋಡಿದ್ರ ಅದ್ರ ಪರಿಣಾಮ? ಊರಲ್ಲಿ ಬೆಂಕಿ ಹಚ್ಚಿ ಗಲಭೆ ಮಾಡಿದ್ದಾರೆ ರೈತರು. ನೀವೇನ್ ಮಾಡ್ತಿದ್ದೀರಾ? ಏನ್ ಆಕ್ಷನ್ ತಗೊಂಡಿದ್ದೀರಾ?
Please
Arrest Sagar.
Yes sir.
Please, ದಯವಿಟ್ಟು ನನ್ನ ಮಾತು, ದಯವಿಟ್ಟು ನನ್ನ ಮಾತು ಕೇಳಿ. ಹೊಡಿಬೇಡಿ, ಹೊಡಿಬೇಡಿ. ಈ ರೀತಿ ವರ್ತಿಸೋದು ನ್ಯಾಯ ಅಲ್ಲ.
Mister Sagar, you are under arrest.
ಯಾಕೆ? ಯಾರು ಗಲಾಟೆ ಮಾಡ್ಕೋಬೇಡಿ, ಎಲ್ಲ ಶಾಂತಿ.
ಪ್ರಗತಿಪುರದ ಹಾದಿಯಲ್ಲಿ ನಿನ್ನೆಯಿಂದ ಶಾಂತ ರೀತಿಯಲ್ಲಿ ನಡೆಯುತ್ತಿದ್ದ ರೈತರ ಚಳವಳಿ ಇಂದು ಹಠಾತ್ತನೆ ಉಗ್ರರೂಪ ತಾಳಿ ಗಲಭೆಯುಂಟಾಯಿತು. ನಾಲ್ವರು ಪೊಲೀಸ್ ಇನ್ಸ್ಪೆಕ್ಟರ್ಗಳು ಗಾಯಗೊಂಡು ಆಸ್ಪತ್ರೆಯಲ್ಲಿದ್ದಾರೆ. ರೈತರ ನಾಯಕ ಸಾಗರ್ ಅವರನ್ನು ಬಂಧಿಸಲಾಗಿದೆ.
ರೈತರು ಖಂಡಿತ ಗಲಾಟೆ ಮಾಡಲಿಲ್ಲ, ಬೇರೆ ಯಾರೋ ದುರುದ್ದೇಶದಿಂದ ಹೀಗೆ ಮಾಡಿಸಿದ್ದಾರೆ. ಸುಧಾ, ನಾಯಕರಿಲ್ಲದ ಗುಂಪನ್ನ ಸರಿಯಾದ ರೀತಿಯಲ್ಲಿ ನೋಡಿಕೊಂಡು ಚಳುವಳಿನ ಮುಂದುವರ್ಸೋ ಭಾರನ ನೀನ್ ತಗೋಬೇಕು.
ಖಂಡಿತ ನಾನು ತಗೋತೀನಿ, ನೀವು ಧೈರ್ಯವಾಗಿರಿ.
ಹಾ.